Hello my beautiful viewers, ಸುಸ್ವಾಗತ Kannadathi vlogsಗೆ. ನಾನು ನಿಮ್ಮ ಪಲ್ಲವಿ. ನಾನು ಇವತ್ತು ಯಾವುದೇ ರೀತಿಯಾದಂಥ ಫುಲ್ ಲಾಗ್ ಮಾಡ್ತಾಯಿಲ್ಲ, ನನ್ನ ಡೈಲಿ ಲಾಗ್ ಥರ ಮಾಡ್ತಾಯಿಲ್ಲ. ಜಸ್ಟ್ ಇವತ್ತು ಒಂದು ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ಬಂದು balekaytavafry ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಬಾಳೆಕಾಯಿನ ತೊಗೊಂಡಿದ್ದೀನಿ. ಇದು healthy ಅಂತಲೇ ಹೇಳ್ಬೋದು. ಇದು ಮೊಸರು ಸಾರು ಜೊತೆ ಅಥವಾ ಮೊಸರನ್ನ ಮಾಡಿದಾಗ ಅಥವಾ ಟೊಮೆಟೊ ಸಾರು ಜೊತೆ ಏನಾದರೂ ಸೈಡ್ ಡಿಶ್ ಆಗಿ ಬೇಕು ಅಂದರೆ ಇದನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಸ್ ಅ ಫಿಶ್ ಫ್ರೈ ಥರನೇ ಇರುತ್ತೆ ಇದು. ಮೊದಲಿಗೆ ನಾನು ಇಲ್ಲಿ ಬಾಳೆಕಾಯಿ ತೊಗೊಂಡು ಅದರ ಸಿಪ್ಪೆನ ಪೀಲ್ ಮಾಡ್ಕೋತಾ ಇದ್ದೀನಿ. ಇದ್ರ ಜೊತೆ ಇವತ್ತಿನ ಟಾಪಿಕ್ ಬಂತು, ನಾನು ಹೆಣ್ಮಕ್ಳು ದುಡಿಯೋದು ಅಂದರೆ ಮನೆಯಿಂದ ಹೊರಗಡೆ ಹೋಗಿ ದುಡಿಯೋದು ಸರಿನಾ ತಪ್ಪಾ ಅಂದ್ಬಿಟ್ಟು. ನನ್ನ ಪ್ರಕಾರ ಹೆಣ್ಮಕ್ಳು ದುಡಿಯೋದು ಯಾವುದೇ ರೀತಿಯ ತಪ್ಪಿಲ್ಲ. ಹೆಣ್ಮಕ್ಳು ತನ್ನ ಗಂಡನ ಜೊತೆ ಫಿನಾನ್ಷಿಯಲಿ ಕೈ ಜೋಡಿಸೋದ್ರಿಂದ ಆ ಫ್ಯಾಮಿಲಿ ಫಿನಾನ್ಷಿಯಲಿ ಸ್ಟ್ರಾಂಗ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾವು ಮದುವೆ ಆಗಬೇಕಾದ್ರೆ ನಿಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗಿರ್ತೀವಿ ಅಂತ ಮಾತು ಕೊಟ್ಟು ತಾಳಿ ಕಟ್ಟಿಸ್ಕೊಂಡಿರ್ತೀವಿ. ಅದರಿಂದ ಯಾವುದೇ ರೀತಿಯ ತಪ್ಪಿಲ್ಲ ಅನ್ನೋ ಭಾವನೆ ನಂದಾಗಿರುತ್ತೆ. ಹಾಗೆ ನಾವು ಒಂದೊಂದೇ ಸ್ಟೆಪ್ ಅಂದರೆ ಹೆಣ್ಮಕ್ಳು ಗಂಡ್ಮಕ್ಳ ಜೊತೆ ಕೈ ಜೋಡಿಸ್ತಾ ದುಡಿತಾ ಹೋದರೆ ಒಂದೊಂದೇ ಸ್ಟೆಪ್ ಫಿನಾನ್ಷಿಯಲಿ ಮುಂದೆ ಹೋಗ್ತೀವಿ. ನಮ್ಮ ಈ ಜೀವನ ಶೈಲಿ ಏನಿರುತ್ತೆ ಎಲ್ಲರಂತೆ, ಅಂದರೆ ಅಯ್ಯೋ ಅವ್ರು ಆ ಥರ ಇದ್ದಾರೆ ಈ ಥರ ಇದ್ದಾರೆ ಕಂಪ್ಯಾರಿಸನ್ ಮಾಡ್ಕೊಂಡಂತೂ ಬದುಕಬಾರ್ದು ಯಾವತ್ತೂ. ಬಟ್ ನಮ್ಮ ಆಸೆಗೆ ತಕ್ಕಂತೆ ನಾವು ಬದುಕ್ಬೋದು. ಅದ್ರ ಜೊತೆ ನಮ್ಗೆ ಯಾವುದೇ ರೀತಿಯ ಕಷ್ಟ ಬಂದರೆ ಇನ್ನೊಬ್ರ ಜೊತೆ ಕೈ ಒಡ್ಡೋದು ತಪ್ಪುತ್ತೆ. ಯಾಕಂದರೆ ಇಬ್ಬರು ದುಡಿತಿರ್ಬೇಕಾದ್ರೆ ನಮ್ಮಲ್ಲಿ ಒಂದು ಸೇವಿಂಗ್ಸ್ ಅಂತ ಮಾಡ್ಕೋತೀವಿ. ಒಬ್ರದ್ದು ಮನೆ ಖರ್ಚಿಗೆ ಅಂತ ಹೋದರೆ ಇನ್ನೊಬ್ರದ್ದು ಸೇವಿಂಗ್ಸ್ ಅಂತ ಆಗುತ್ತೆ. ಈ ರೀತಿಯಾಗಿ ನಾನು ಹೇಳೋದೇನೆಂದರೆ ಹೆಣ್ಮಕ್ಳು ದುಡಿಯೋದು ಯಾವುದೇ ರೀತಿಯ ತಪ್ಪಿಲ್ಲ ಅನ್ನೋದು. ಮೊದಲಿಗೆ ನಾನಿಲ್ಲಿ ಬಾಳೆಕಾಯಿನ ಪೀಲ್ ಮಾಡಿಬಿಟ್ಟು ಅದರ ನಂತರ ಕಟ್ ಮಾಡಿಬಿಟ್ಟು ಅದನ್ನು ನೀರಲ್ಲಿ ಹಾಕೋತಾ ಇದ್ದೀನಿ. ರೀಸನ್ ಏನಂದರೆ ನಾವು ಮಾಡೋ ಅಷ್ಟರಲ್ಲಿ ಅದು ಅಂದರೆ ಆ ಮಸಾಲೆ ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ಈ ಬಾಳೆಕಾಯಿ ಕಪ್ಪಾಗಬಾರ್ದು ಅನ್ನೋ ರೀಸನ್ಗೆ ನಾನು ನೀರಲ್ಲಿ ಹಾಕ್ಕೊಂಡು ಇಟ್ಕೋತಾ ಇದ್ದೀನಿ. ನಾನಿಲ್ಲಿ ಇದು balekayfry ಮಾಡೋದಕ್ಕೆ ಮಸಾಲಾನ ತಗೋತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಸಾಂಬಾರು ಪುಡಿನ ತಗೋತಾ ಇದ್ದೀನಿ, 1.5-2 ಸ್ಪೂನ್. ಅಂದರೆ ನೀವು ಬಾಳೆಕಾಯಿ ಯಾವ ಹದಕ್ಕೆ ತೊಗೊಂಡಿರ್ತೀರಾ, ಅಂದರೆ ಎಷ್ಟು ತೊಗೊಂಡಿರ್ತೀರಾ ಅದ್ರ ಮೇಲೆ ಮಸಾಲಾನ ರೆಡಿ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಬಾಳೆಕಾಯಿ ತೊಗೊಂಡಿರೋದ್ರಿಂದ 1.5-2 ಸ್ಪೂನಷ್ಟು ನಾನು ಸಾಂಬಾರು ಪುಡಿನ ತಗೋತಾ ಇದ್ದೀನಿ. ಸಾಂಬಾರು ಪುಡಿ ಜೊತೆ ನಾನಿಲ್ಲಿ ಖಾರದ ಪುಡಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಇದು ಮನೆಯಲ್ಲೇ ಮಾಡಿರುವಂಥ ಖಾರದ ಪುಡಿ. ನೀವು ಖಾರ ಹೇಗೆ ಬೇಕೋ ಹಾಗೆ ತೊಗೊಳ್ಬೋದು ನೀವು. ನಾವು ಖಾರ ಕಡಿಮೆ ತಿಂತೀವಿ ಅನ್ನೋದು ಸ್ವಲ್ಪ ಕಡಿಮೆ ಖಾರದ ಪುಡಿ ತೊಗೋಬೋದು. ಇದು ಈವ್ನಿಂಗ್ ಸ್ನ್ಯಾಕ್ಸ್ ಆಗಿರೋದ್ರಿಂದ ನಾನು ಸ್ವಲ್ಪ ಖಾರ ಸ್ಪೈಸಿ ಆಗಿರೋಂಥ ತಿನ್ನಬೇಕು ಅಂತ ಖಾರ ಜಾಸ್ತಿನೇ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಅರಿಶಿನದ ಪುಡಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಆದ ನಂತರ ನಾನಿಲ್ಲಿ ಸ್ವಲ್ಪ ಸಾಲ್ಟು ಹಾಗೆ ಬೆಳ್ಳುಳ್ಳಿ ಶುಂಠಿನ ಜಜ್ಜಿಬಿಟ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಿಷ್ಟ ಆದಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣ ನೀರಲ್ಲಿ ನೆನೆಸ್ಬಿಟ್ಟು ಗಟ್ಟಿಗೆ ಹುಳಿ ಮಾಡ್ಕೋಬೇಕಾಗತ್ತೆ. ಅದನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪ ಸ್ವಲ್ಪವಾಗಿ ಆ್ಯಡ್ ಮಾಡಿಕೊಂಡು ಸ್ವಲ್ಪ ತಿಕ್ಕಾಗಿಯೇ ಪೇಸ್ಟ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಬಾಳೆಕಾಯಿಗೆ ಅದನ್ನು ಹಚ್ಚಿದ್ರೆ ಅದ್ರ ಬಾಳೆಕಾಯಿ ಮೇಲೆ ನಿಂತ್ಕೋಬೇಕು. ಅಂದರೆ ನೀರು ನೀರಾಗಿದ್ದರೆ ಅದು ಮಸಾಲ ಅಂಟೋದಿಲ್ಲ, ಆ ಥರ. ಹಾಗಾಗಿ ಗಟ್ಟಿಗೆ ಮಾಡ್ಕೋಬೇಕಾಗತ್ತೆ ಪೇಸ್ಟನ್ನು. ಹಾಗೆ ಒಂದೊಂದೇ ಬಾಳೆಕಾಯಿ ಪೀಸಿಗೆ ಇದನ್ನು ಅಪ್ಲೈ ಮಾಡಿಕೊಂಡು ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಟಿದ್ದೀನಿ ನಾನಿಲ್ಲಿ. ಕಂಪ್ಲೀಟಾಗಿ ಎಲ್ಲ ನಾನು ಕಟ್ ಮಾಡಿಟ್ಕೊಂಡಿದ್ದಂಥ ಬಾಳೆಕಾಯಿಗೆ ನೀಟಾಗಿ ಈವೆನಾಗಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಬಾಳೆಕಾಯಿ ಪೀಸ್ಗೆ ಕಂಪ್ಲೀಟಾಗಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಸ್ಪೂನಲ್ಲಿ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂದರೆ ಈ ರೀತಿ ಕೈಯಲ್ಲಿ ಕೂಡ ಮಾಡ್ಕೊಳ್ಬೋದು. ಈ ಸ್ನ್ಯಾಕ್ಸು ಈ ನಾನ್ ವೆಜ್ ತಿನ್ನದೇ ಇರೋ ಟೈಮಲ್ಲಿ ಮಾಡ್ಕೊಂಡು ತಿನ್ನೋದ್ರಿಂದ ಒಂಥರ ನಾನ್ ವೆಜ್ ತಿಂದಿದ್ದ ಫೀಲೇ ಕೊಡುತ್ತೆ. ಹಾಗೆ ಫಿಶ್ ತವಾ ಫ್ರೈ ಥರನೇ ಫೀಲ್ ಆಗುತ್ತೆ. ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡ್ರೆ as it is fish ಥರನೇ ಇರುತ್ತೆ ಇದು. ಎಲ್ಲ ಬಾಳೆಕಾಯಿಗೂ ನಾನು ಈವೆನಾಗಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಇದಾದ ನಂತರ ನಾನಿಲ್ಲಿ ಬಾಳೆಕಾಯಿನ ಒಂದು 10ರಿಂದ 15 ನಿಮಿಷ ಮ್ಯಾರಿನೇಟ್ ಮಾಡೋಕ್ಕೆ ಬಿಡ್ತೀನಿ. ಇದು ಮ್ಯಾರಿನೇಟ್ ಆದ ನಂತರ ನಾನು ತವಾ ಫ್ರೈನ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋತೀನಿ. ಹಾಗೆ ಇದ್ರ ಜೊತೆ ಒಂದು ಹೆಲ್ತ್ ಟಿಪ್ಸ್ ಕೂಡ ಕೊಡ್ತಾ ಇದ್ದೀನಿ. ಬಾಳೆಕಾಯಿ ಅಂದರೆ ಬಾಳೆ ದಿಂಡು ಬರುತ್ತಲ್ವ, ಬಾಳೆಕಾಯಿ ಬಿಡುವಂಥ ದಿಂಡು ಗಿಡ ದಿಂಡು ಬರುತ್ತಲ್ವ, ಅದನ್ನು ಪಲ್ಯ ಮಾಡ್ಕೊಂಡಾಗಲಿ ಅಥವಾ ಅದ್ರ ರಸನ ನಾವು ಅರ್ಲಿ ಮಾರ್ನಿಂಗ್ ಸೇವಿಸೋದ್ರಿಂದ ಪಿತ್ತಕೋಶದಲ್ಲಿ ಕಲ್ಲಂತ ಬರುತ್ತಲ್ವ, ಅದು ಕರಗುತ್ತೆ. ಹಾಗೆ ಹೊಟ್ಟೆಲಿ ಇನ್ಫೆಕ್ಷನ್ ಆಗಿ ಹೊಟ್ಟೆ ನೋವು ಬರ್ತಿದೆ ಆ ಥರದ್ದೇನಾದರೂ ಇದ್ರೂ ಸಮೇತ ನಾವು ಬಾಳೆ ದಿಂಡಿನ ಪಲ್ಯ ಅಥವಾ ಬಾಳೆ ದಿಂಡಿನ ಜ್ಯೂಸ್ ಕುಡಿಯೋದ್ರಿಂದ ಅದು ನಮಗೆ ಕಂಟ್ರೋಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಆಯುರ್ವೇದಿಕದಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ. ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿ ತಾತ ಅವರೆಲ್ಲನೂ ಯೂಸ್ ಮಾಡ್ತಾಯಿದ್ರು, ಬಟ್ ನಮಗೆ ತಿಳಿಲಿಲ್ಲ ಅಷ್ಟೇ. ಹೀಗೆ ಹೇಳ್ತಾ ನಾನು ಇದನ್ನು ಬಾಳೆಕಾಯಿನ ಆ ಗ್ರೇವಿ ಏನು ಮಸಾಲೆ ರೆಡಿ ಮಾಡಿಟ್ಟಿದ್ದೆ ಅದನ್ನು ಈವನಾಗಿ ಸ್ಪ್ರೆಡ್ ಮಾಡಿಕೊಂಡು ಒಂದು 15 ನಿಮಿಷ ಮ್ಯಾರಿನೇಟ್ ಮಾಡೋಕ್ಕೆ ಬಿಡ್ತಾಯಿದ್ದೀನಿ. ಇದು ಮ್ಯಾರಿನೇಟ್ ಆಗಿದ ನಂತರ ನಾನಿಲ್ಲಿ ತವಾ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ.
ನೋಡಿ, ಫುಲ್ ಅಪ್ಲೈ ಮಾಡಿ ಮ್ಯಾರಿನೇಟ್ ಕೂಡ ಮಾಡಿ ಆಗಿದೆ. ನಾನೀಗ ಇದನ್ನು ತವಾಗೆ 2ರಿಂದ 3 ಸ್ಪೂನು ಎಣ್ಣೆನ ಹಾಕ್ಕೊಂಡು, ಅಂದರೆ ಶಾಲೋ ಫ್ರೈ ಮಾಡ್ತಾರಲ್ಲ ಆ ರೀತಿ ಇದನ್ನು ನಾವು ಆಯಿಲ್ ಜಾಸ್ತಿ ತಿನ್ನೋದಿಲ್ಲ ಅಂತ ಅನ್ನೋರು ಕೂಡ ಇದನ್ನು ಶಾಲೋ ಫ್ರೈ ಮಾಡಿಕೊಂಡು ತಿನ್ಬೋದು, ಅದರಿಂದ ಮಾಡ್ಕೊಳ್ಬೋದು ಆರಾಮಾಗಿ, tasty ಯಾಗಿಯೇ ಇರುತ್ತೆ. ಒಂದು 2ರಿಂದ 3 ಸ್ಪೂನ್ ಆಯಿಲ್ನ ಆ್ಯಡ್ ಮಾಡ್ಕೊಂಡು ತವಾಗೆ 1-2 ನಿಮಿಷ ಕಾಯಿಸ್ಕೋತೀನಿ. ಇದು ಎಣ್ಣೆ ಕಾದ ನಂತರ ನಾನಿಲ್ಲಿ ನಾನು ಅಪ್ಲೈ ಮಾಡಿಟ್ಟಿದ್ನಲ್ಲ ಮಸಾಲಾನ, ಬನಾನಾ ಪೀಸಸ್ನ ಒಂದೊಂದೇ ತವಾ ಮೇಲೆ ಹಾಕ್ಕೊಂಡು ಅದನ್ನು ಬೇಯಿಸ್ಕೊತಾ ಹೋಗ್ತೀನಿ. ನೋಡಿ, ಇದು ತುಂಬ ಬೇಗ ಆಗುತ್ತೆ, ಕ್ವಿಕ್ಕಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು 10 to 15 minutes ಒಳಗಡೆ ನಾವು ಈ ಫ್ರೈನ ಮಾಡ್ಕೊಳ್ಬೋದು ಬೇಗನೆ. ಬಾಳೆಕಾಯಿ ಹಸಿ ಇರೋದ್ರಿಂದ ಹಾಗೆ ಬಾಳೆಕಾಯಿ ತುಂಬ ಬೇಗನೆ ಬೇಯುತ್ತೆ ಅಂತಲೇ ಹೇಳ್ಬೋದು. ಮನೆಗೆ ಯಾರಾದರೂ ಗೆಸ್ಟ್ ಕ್ವಿಕ್ ಬಂದಾಗ ಕ್ವಿಕ್ಕಾಗಿ ಏನಾದರೂ ಮಾಡಿಕೊಡ್ಬೇಕು, ತಿಳಿಸಾರಿದೆ ಈ ಥರದ್ರ ಜೊತೆ ಬರೀ ಅದನ್ನಷ್ಟೇ ಕೊಡೋಕ್ಕಾಗಲ್ಲ ಅಂತ ಅನ್ನೋರು ಬಾಳೆಕಾಯಿ ಇದ್ದರೆ ಈ ರೆಸಿಪಿನ ಮಾಡ್ಕೊಳ್ಬೋದು. ತುಂಬ ಬೇಗ ಆಗುತ್ತೆ, tasty ಯಾಗಿರುತ್ತೆ, ಹಾಗೆ ನಾನ್ ವೆಜ್ ತಿನ್ನೋ ಫೀಲ್ ಕೊಡುತ್ತೆ ಇದು. ನೋಡಿ, ನಾನಿಲ್ಲಿ ಒಂದೊಂದೇ ಪೀಸನ್ನು ತವಾ ಮೇಲೆ ಹಾಕ್ಕೊಂಡು ಒಂದು 5-5 ನಿಮಿಷ ಒಂದೊಂದು ಸೈಡನ್ನ ಬೇಯಿಸ್ಕೊತಾ ಇದ್ದೀನಿ. ಒಂದೇ ಸೈಡ್ ಬಂದರೆ ಸೀದೋಗ್ಬಿಡುತ್ತೆ. ಸೊ ಈವನ್ ಎಲ್ಲ ಸೈಡ್ ಅಂದರೆ ಫೋರ್ಕ್ನ ಸಹಾಯದ ಮೂಲಕ ನಾನಿಲ್ಲಿ ಎಲ್ಲ ಕಡೆ ಅಂದರೆ ಅದನ್ನು ತಿರುವಾಕೊಂಡು ಬೇಯಿಸ್ಕೊತಾ ಇದ್ದೀನಿ.
ನೋಡಿ, ಈಗ ಇದು ಎರಡು ಕಡೆ ಚೆನ್ನಾಗಿ ಬೆಂದಿದೆ. ಇದನ್ನು ನಾನೀಗ ಸ್ವಲ್ಪ ಗಾರ್ನಿಷ್ಗೆ ಬೇಕಾದರೆ ನೀವು ಇದ್ರ ಮೇಲೆ ಕರಿಬೇವನ್ನ ಹಾಕೋಬೋದು. ಕರಿಬೇವು ನಾನು ಇಲ್ಲಿ ಸ್ಕಿಪ್ ಮಾಡಿದ್ದೀನಿ, ಬೇಕು ಅಂದರೆ ನೀವು ಆ್ಯಡ್ ಮಾಡ್ಕೊಳ್ಬೋದು. ಇದ್ರ ಜೊತೆ ಹಾಕೋದ್ರಿಂದ ಸ್ವಲ್ಪ ಬಿಸಿ ಇದ್ದಾಗ ಹಾಕಿದ್ರೆ ಫ್ರೈ ಆದಂಗಾಗಿ ಅದು ಇದ್ರ ಜೊತೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಫ್ರೈ ಆಗಿದೆ. ನಾನಿವಾಗ ಇದನ್ನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ತೀನಿ ಸರ್ವ್ ಮಾಡೋದಕ್ಕೆ. ನೋಡಿ, ನಾನು ಈ ಫೋರ್ಕ್ನ ಸಹಾಯದಿಂದ ನಾನು ಇದನ್ನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ.
ನಾನು ಶಿಫ್ಟ್ ಮಾಡೋವರೆಗೂ ಅದು ಒಲೆನ ಆಫ್ ಮಾಡಿರಲಿಲ್ಲ, ಸಿಮ್ಮಲ್ಲೇ ಇಟ್ಟು ಬಿಟ್ಟಿದ್ದೆ. ಹಾಗೆ ಇದನ್ನು ಬೇಯಿಸ್ಬೇಕಾದ್ರೆ ನಮ್ಮ ಒಲೆಯ ಇದು ಸಿಮ್ಮಲ್ಲೇ ಇರಬೇಕು. ಜಾಸ್ತಿ ಇಟ್ಟು ಬೇಯಿಸಿದ್ರೆ ಸೀದೋಗುತ್ತೆ, ಬೆಂದಿರಲ್ಲ, ಆ ರೀತಿ ಆಗುತ್ತೆ. ಸೊ ಸಿಮ್ಮಲ್ಲೇ ಇಟ್ಟು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಬಂದಿದೆ. ಇದ್ರ ಮೇಲೆ ಕರಿಬೇವನ್ನ ಸ್ವಲ್ಪ ಹಾಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಇದ್ರ ಜೊತೆ ತಿನ್ನಬೇಕಾದ್ರೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ಜಸ್ಟ್ ಫೋಕಲ್ಲಿ ಈಗ ಅಂದರೆ ಸಾಕು, ನೀಟಾಗಿ ಓಪನ್ ಆಗುತ್ತೆ. ತುಂಬ ಟೇಸ್ಟಿಯಾಗಿತ್ತು. ನಾನು ಇದನ್ನು ಮಜ್ಜಿಗೆ ಸಾರು ಜೊತೆ ಎಂಜಾಯ್ ಮಾಡಿದೆ, ಟೇಸ್ಟಿಯಾಗಿತ್ತು. ಯಾವಾಗಲೂ ಮೊಸರು ಸಾರಿಗೆ, ಮಜ್ಜಿಗೆ ಸಾರಿಗೆ, ರಸಮ್ಗೆ ಬರೀ ಹಪ್ಪಳ ಜೊತೆ ತಿಂದು ಬೇಜಾರಾಗಿದ್ದರೆ ಈ ರೆಸಿಪಿನ ದಯವಿಟ್ಟು ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಹೇಗಿತ್ತು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.